ನಮಸ್ಕಾರ. ಈ ಆಷಾಢ ಮಾಸದಲ್ಲಿ ಈ 4 ವಾರ ಅಲ್ಲದೆ ಒಂದು ತಿಂಗಳು ಸತತ ಲಲಿತಾ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ಏಕಾದಶಿ ದಿನ ವಿಷ್ಣು ಸಹಸ್ರನಾಮ ಎಲ್ಲ ಪಾರಾಯಣ ಮಾಡಿದ್ದೀವಿ. ಲಕ್ಷ್ಮೀ ಅಷ್ಟೋತ್ತರ ಮಾಡಿದ್ದೀವಿ. ದೇವ್ರಿಗೆ ಹೂವಿನ ಅಷ್ಟೋತ್ತರ, ಕುಂಕುಮ ಅಷ್ಟೋತ್ತರ ಎಲ್ಲ ಮಾಡಿದ್ದೀವಿ. ನಮ್ಮಲ್ಲಿ ಈ ಭಜನಾ ಮಂಡಳಿ ಸುಮಾರು ಒಂದು 40 ಜನ ಇದ್ದಾರೆ. 40 ಜನ ಸತತವಾಗಿ ಒಂದು ತಿಂಗಳು ಪೂಜೆ ಮಾಡ್ತಾ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ಲಕ್ಷ್ಮೀ ಸಹಸ್ರನಾಮ ಪಾರಾಯಣ ಮಾಡಿದ್ದೀವಿ.
ತರತರವಾದ ಪ್ರಸಾದಗಳು
ತರತರವಾದ ಪ್ರಸಾದಗಳು
ಮಾಡಿ ಪಾನಕ
ತರತರವಾದ ಪ್ರಸಾದಗಳು ಬಂದಿದೆ, ಪಾನಕಗಳು ಬಂದಿದೆ, ಆಮೇಲೆ ಬಾದಾಮಿ ಹಾಲು, ಆಮೇಲೆ ಜಾಸ್ತಿ ಹೇಳ್ಬೇಕು ಅಂದರೆ ಸರಸ್ವತಮ್ಮ ಅವ್ರಿಗೆ ಗ್ರೇಟು, ಆಮೇಲೆ ಪಾರ್ವತಮ್ಮ ಅವ್ರು ಗ್ರೇಟು. ಯಾಕೆಂದರೆ ಸರಸ್ವತಮ್ಮ ಅವರಿಂದನೇ ನಮಗೆ ಬಾದಾಮಿ ಹಾಲು ಎಲ್ಲನೂ ಸಿಕ್ಕಿದೆ ಪ್ರಸಾದ. ಅದಕ್ಕೆ ಸಪೋರ್ಟಾಗಿ ಪಾರ್ವತಮ್ಮ ಅವರು ಹಿರಿ ಜೀವ, ಸೀನಿಯರ್ಗಿಂತ ಸೀನಿಯರ್ ಸಿಟಿಸನ್ ಅವರು. ಅವರ ಲವಲವಿಕೆಯಿಂದ ನಾವು ಈಗ ಲಲಿತಾ ಸಹಸ್ರನಾಮ ಪಾರಾಯಣ ಮುಗಿಸಿ ಇಲ್ಲಿ ಕುಂಕುಮಾರ್ಚನೆ ಮಾಡಿ ದೇವರಿಗೆ ಲಕ್ಷ್ಮಿ 50 ವರ್ಷದ ಸತತ ಸೇವೆ ಮಾಡ್ತಾ ಇದ್ದಾರೆ ಪಾರ್ವತಮ್ಮ ಅವರು. ಗೀತಾ ಅವರು ಹಾಡು ಹೇಳ್ಕೊಡ್ತಾರೆ ಅವರು ಪಾರಾಯಣ ದಿನ.
ಹಾಡಿನ ಮಾರ್ಗದರ್ಶಕಿಯರು.
ಹಾಡಿನ ಮಾರ್ಗದರ್ಶಿಯವರು ಗೀತಾ ಕುಮಾರ್.
ನಮ್ಮ ಭಜನಾ ಮಂಡಳಿಯ
ನಮ್ಮ ಭಜನಾ ಮಂಡಳಿಯ ಹೆಸರು ಜಗನ್ನಾಥ ವಿಜಯ, ಅದು ತಾನೆ ಜಗನ್ನಾಥ ವಿಜಯ ಭಜನಾ ಮಂಡಳಿ. ರಾಮ ಅಂತ ಶ್ರೀ ರಾಮಧಾಮ ಉದಯಗಿರಿ ಅಷ್ಟೇ ಅಲ್ಲ ಮೇಡಮ್? ಗಾಯತ್ರಿಪುರಂ ಉದಯಗಿರಿ ಮೇಡಮ್. ಮಹಾಲಕ್ಷ್ಮೀ ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ ಬಂದಾಳೆ ಮಹಾಲಕ್ಷ್ಮೀ, ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ. ಇಂದಿರೆ ಮಾತೆ ಇಷ್ಟಾರ್ಥ ಕೊಡುವಂತ ಅಂದವಾಗಿಯ ತನ್ನ ಅಪ್ರಮೇಯನ ಸಹಿತ ಬಂದಾಳೆ ಮಹಾಲಕ್ಷ್ಮೀ, ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ. ಜೆ ಮೇಲೆ ಜನಿಕುತ ಗೆಜ್ಜೆ ಕಾಲದಲ್ಲಿ ಲೋಗಲು ಎನ್ನುತ್ತ, ಹೆಜ್ಜೆ ಮೇಲೆ ಜನಿಕುತ ಗೆಜ್ಜೆಯ ಗಲು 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 ಎನ್ನುತ್ತ ಜಗದಿ ಹರಿಸಾನಿಯು ಇಷ್ಟಾರ್ಥ ಕೊಡಲಿಕ್ಕೆ ಶ್ರೀಕೃಷ್ಣನ ಸಮೇತ ಬಂದ ಮಹಾಲಕ್ಷ್ಮಿ. ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ. ಶ್ರಾವಣ ಶುಕ್ರವಾರದ ದಿವಸ ಪೌರ್ಣಮಿ ಮಾಸ ಮುನ್ನ ಶ್ರಾವಣ ಸೀರನಾಮದ ಪೊಗಳಿ ವಾಸವಾಗಿರಲಿಕ್ಕೆ ಶ್ವಾಸದೇವನ ಸಹಿತ ಬಂದಾಳ್ ಮಹಾಲಕ್ಷ್ಮಿ. ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ. ಕಾಮಾಯಿತು ಮಂದಿರ ಜಗನ್ ಜಯ ಜಯ ಜಯವೆನ್ನುತ್ತ ಶ್ರೀ ವಿಠಲನ ರಾಣಿಯು ಸಂಪತ್ತು ಕೊಡಲಿಕ್ಕೆ ಶ್ರೀನಿವಾಸನ ಸಹಿತ ಬಂದ ಮಹಾಲಕ್ಷ್ಮಿ. ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ. ಇಂದಿರೆ ಲೋಕನಾಥ ಇಷ್ಟಾರ್ಥ ಕೊಡುವಂತ ಅಂದವಾಗಿ ನನ್ನ ಅಪ್ರಮೇಯನ ಸಹಿತ ಬಂದ ಮಹಾಲಕ್ಷ್ಮಿ. ನಮ್ಮಯ ಮನೆಗೆ ಸಂದೇಹವಿಲ್ಲದಂತೆ. ನಿನಗರ್ಪಿತಂತೆ.